ಯಾವ ಪುಣ್ಯಭೂಮಿಯಲ್ಲಿ ಭಕ್ತ ಕನಕದಾಸರು ಜೀವಿಸಿದ್ದರೋ, ನಡೆದಾಡಿದ್ದರೋ, ಆದಿಕೇಶವನೊಂದಿಗೆ ಭಾವಾತಿರೇಕದಲ್ಲಿ ನಲಿದಾಡಿದ್ದರೋ, ಯಾವ ಮಣ್ಣಿನಲ್ಲಿ ಪೂಜ್ಯ ಕನಕದಾಸರು ಲೀನವಾಗಿ ಹೋದರೋ ಆ ಪುಣ್ಯಕ್ಷೇತ್ರವೇ Kaginele. ಬಂಧುಗಳೇ, ಕಾಗಿನೆಲೆಯ ದಿವ್ಯ ಧಾಮದಲ್ಲಿಂದು ಕ್ರಾಂತಿಕಾರಿ ಚಿಂತನೆಯ ಜನಸಾಮಾನ್ಯರ ಕನಸಿನ ಕನಕ ಗುರುಪೀಠ ತಲೆಯೆತ್ತಿ ನಿಂತಿದೆ. ನಾವು ಮುಂದುವರಿಯಲು ಮುಂದೆ ಗುರಿ ಇರಬೇಕು, ಹಿಂದೆ ಗುರುವಿರಬೇಕು. ಇಲ್ಲಿದ್ದಾರೆ ನೋಡಿ ಕನಕಮಠದ ಕ್ರಾಂತಿಕಾರಿ ಸಂತ. ಸಜ್ಜನರನ್ನು ಸತ್ಯನಿಷ್ಠರನ್ನು ಸದಾ ಅನುಗ್ರಹಿಸಿ ನಿರ್ಲಜ್ಜರನ್ನು ನಿರ್ಭಯವಾಗಿ ನಿಗ್ರಹಿಸುವ ನಿರಂಜನಾನಂದಪುರಿ ಸ್ವಾಮೀಜಿ, ನಿರಂಜನಾನಂದಪುರಿ ಸ್ವಾಮೀಜಿ.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠ.
ಕರ್ನಾಟಕ ಸರ್ಕಾರ ಕಾಗಿನೆಲೆಯ ಮಠಕ್ಕೆ ಹಣ ಕೊಡ್ತೀವಿ ತಗೊಳ್ಳಿ ಸ್ವಾಮಿ ಅಂದ್ರೆ ಎಲ್ಲ ಹಿಂದುಳಿದ ಮತ್ತು ಬಡ ಮಠಗಳಿಗೂ ಹಣವನ್ನ ಕೊಡಬೇಕು. ಎಲ್ಲರಿಗೂ ಹಣವನ್ನು ಕೊಟ್ರೆ ಮಾತ್ರ ನನಗೂ ಕೊಡಿ, ಇಲ್ದಿದ್ರೆ ನನಗೆ ನೀವು ಕೊಡೋ ಅನುದಾನವೇ ಬೇಡ ಎಂದು ಹೇಳಿ ಎಲ್ಲ ಮಠಗಳು ಕೂಡ ಬೆಳವಣಿಗೆಯಾಗಬೇಕು ಎಂದು ಇಚ್ಛಿಸಿ ಎಲ್ಲ ಬಡ ಮಠಗಳಿಗೂ ಕೂಡ ಹಣ ಸಿಗುವಂತೆ ಹಾರೈಸಿದ ನಿಸ್ವಾರ್ಥ ಜೀವಿ. ಹಗಲು ರಾತ್ರಿ ಎನ್ನದೆ ಕನಕದಾಸರ ಸಂದೇಶಗಳನ್ನು ನಾಡಿನ ಮೂಲೆ ಮೂಲೆಗಳಿಗೆ ಬಿತ್ತರಿಸುತ್ತಿದ್ದಾರೆ. ಸಮಾಜದಲ್ಲಿ ಭ್ರಷ್ಟಾಚಾರ, ಧೂರ್ತತೆ, ವಂಚನೆಗಳನ್ನು ಕಂಡಾಗ ಕೆಂಡದಂತಹ ಕೋಪ. ಇವರ ಬಳಿ ಚಾಡಿ ಮಾತುಗಳಿಗೆ ಕವಡೆ ಕಾಸಿನ ಕಿಮ್ಮತ್ತೂ ಇಲ್ಲ. ಅನೈತಿಕತೆ, ಅನಾಚಾರಗಳನ್ನ ಉಗ್ರವಾಗಿ ಖಂಡಿಸುವುದನ್ನು ಕಂಡಾಗ ಕೆಲವರು ಭಯಭೀತರಾಗುತ್ತಾರೆ. ಆದರೆ ಅವರ ಪ್ರೀತಿ, ಮುಗ್ಧತೆ, ನಿಷ್ಕಲ್ಮಶ ನಗುವಿನ ಸವಿಯುಂಡವರಿಗೆ ಮಾತ್ರ ಅವರೊಂದು ಮಗುವಿನಂತೆ ಕಾಣುತ್ತಾರೆ.
ಸಂಸ್ಕೃತದಲ್ಲೊಂದು ಸುಂದರವಾದ ಶ್ಲೋಕ ಇದೆ. ನ ಅಭಿಷೇಕೋ ನ ಸಂಸ್ಕಾರಃ ಸಿಂಹಸ್ಯ ಕ್ರಿಯತೆ ವನೆ ವಿಕ್ರಮಾರ್ಜಿತ ಸ್ವತ್ವೇನ ಸ್ವಯಮೇನ ಮೃಗೇಂದ್ರತಾ ಎಂದು. ಕಾಡಿನಲ್ಲಿರುವ ಸಿಂಹ, ಅದಕ್ಕೆ ಯಾರು ಸಿಂಹಾಸನವನ್ನ ಹಾಕಿ ಅದರ ತಲೆ ಮೇಲೆ ಶಂಖದಿಂದ ನೀರನ್ನ ಹೊಯ್ದು ಅದಕ್ಕೆ ಅಭಿಷೇಕ ಮಾಡಿ ನೀನೇ ಕಾಡಿನ ದೊರೆ, ನೀನೇ ಕಾಡಿನ ರಾಜ ಅಂತ ಯಾರು ಘೋಷಿಸ್ತಾರೆ, ಆದರೂ ಕೂಡ ತನ್ನ ವೈಯಕ್ತಿಕ ಪರಾಕ್ರಮದಿಂದ, ಶಕ್ತಿಯಿಂದ, ಸಿಂಹ ಘರ್ಜನೆಯಿಂದ ಕಾಡಿನಲ್ಲಿ ನಡೆದಾಡುವಂತಹ ಸಿಂಹ ತಾನೇ ತಾನು ಮೃಗಗಳಿಗೆಲ್ಲ ಇಂದ್ರನಾಗಿ ಮೆರೆಯುತ್ತಾನೆ. ಹಾಗೆ ಪೂಜ್ಯ ಸ್ವಾಮೀಜಿಯವರು ಕೂಡ ಇಂದು ಇಡೀ ಸಮಾಜದ ಯುವಕರ ಪಾಲಿಗೆ ಸಿಂಹ ಸದೃಶ ಸಂತನಾಗಿ ಮೂಡಿ ಬಂದಿದ್ದಾರೆ. ಹೋದ ಹೋದ ಕಡೆಗಳಲ್ಲೆಲ್ಲ ಯುವಕರು ಸ್ವಾಮೀಜಿಯವರಿಂದ ಆಕರ್ಷಿತರಾಗುತ್ತಿದ್ದಾರೆ. ಸಾಕ್ಷಾತ್ Sangolli Rayanna ನಂತೆ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸುತ್ತಿದ್ದಾರೆ. ಯಾರಾದರೂ ನನ್ನ ಹಿಂದೆ ಆ ಪಾರ್ಟಿ ಇದೆ, ಈ ಪಕ್ಷ ಇದೆ, ಇಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ನಮ್ಮಪ್ಪ ಅಂಥ ದೊಡ್ಡ ರಾಜಕಾರಣಿ ಅಂತ ಎಲ್ಲ ನಮ್ಮನ್ನ ಎದುರಿಸಿದ್ರೆ ಎದೆಗೆಡುವ ಅವಶ್ಯಕತೆಯೇ ಇಲ್ಲ. ನನ್ನ ಹಿಂದೆ ಹಣವಿಲ್ಲದಿದ್ದರೇನು, ರಾಜಕಾರಣಿ ಇಲ್ಲದಿದ್ದರೇನು, ಪಾರ್ಟಿ ಇಲ್ಲದಿದ್ರೇನು, ನನ್ನ ಹಿಂದೆ Kaginele ಯ ಮಠ ಇದೆ, ನನ್ನ ಹಿಂದೆ ಗುರುಗಳಿದ್ದಾರೆ ಅನ್ನುವಂಥ ಆತ್ಮವಿಶ್ವಾಸವನ್ನ ಪ್ರತಿಯೊಬ್ಬ ಯುವಕನಿಗೂ ಕೂಡ ತುಂಬುತ್ತಿದ್ದಾರೆ. ನಿಜ, ಆ ಕವಿ ಹೇಳಿದ ಮಾತು ಎಷ್ಟು ಸತ್ಯ. ನೀನೊಬ್ಬನೊಡನಿರಲು ಜಗವೆಲ್ಲ ಎದುರಾಗೆ ಭಯವೇನು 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 ಗುರುವೇ, ನೀನೊಬ್ಬ ನಿಲ್ಲದಿರೆ ಜಗವೆಲ್ಲ ಜೊತೆಯಾಗಿ ಸುಖವೇನು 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 ಪ್ರಭುವೆ. ಆ ಕವಿಯ ಮಾತು ಎಷ್ಟು ಸತ್ಯ. ಹೇ ಗುರುದೇವ, ಇಡೀ ಜಗತ್ತೇ ನನಗೆ ವಿರುದ್ಧವಾಗಿ ನಿಂತರೂ ಕೂಡ ನೀನೊಬ್ಬ ನನ್ನೊಟ್ಟಿಗಿದ್ದರೆ ನಾನು ಏನನ್ನು ಬೇಕಾದರೂ ಸಾಧಿಸಬಲ್ಲೆ, ಏನನ್ನ ಬೇಕಾದರೂ ಎದುರಿಸಬಲ್ಲೆ. ಇಡೀ ಜಗತ್ತೇ ನನ್ನ ಜೊತೆಗಿದ್ದರೂ ಕೂಡ ನೀನೊಬ್ಬ ಇಲ್ಲದಿದ್ದರೆ ನಾನು ಏನು ತಾನೇ ಸಾಧಿಸಬಲ್ಲೆ, ಏನು ತಾನೇ ಮಾಡಬಲ್ಲೆ. ಗುರುವೊಬ್ಬ ಜೊತೆಗಿದ್ದಲ್ಲಿ ಏನನ್ನೂ ಸಾಧಿಸಬಲ್ಲೆ ಎನ್ನುವಂಥ ಆತ್ಮವಿಶ್ವಾಸದಿಂದ ಇಂದು ಇಡೀ ಯುವ ಸಮಾಜ ಮುನ್ನಡೆಯುತ್ತಿದೆ. ಹೀಗಾಗಿ ನನ್ನ ಹಿಂದೆ ನನ್ನ ಗುರು ಇದ್ದಾರೆ ಎಂದು ಎದೆಯೇರಿಸಿ ಹೇಳುವ ಹೆಮ್ಮೆಯನ್ನ ತಂದಿತ್ತವರು ಇದೇ ಪೂಜ್ಯ ಗುರುಗಳು. ಕಣ್ಣಿಲ್ಲದವರಿಗೆ ಕಣ್ಣಾಗಿ, ದಿಕ್ಕೆಟ್ಟವರಿಗೆ ದಿಕ್ಕಾಗಿ, ಬಡವರಿಗೆ ಬದುಕಾಗಿ, ದಿವ್ಯತೆಯ ಮಡಿಲಾಗಿ, ದುರ್ಬಲರಿಗೆ ಧ್ವನಿಯಾಗಿ, ನಂಬಿದವರಿಗೆ ಗುರುವಾಗಿ ಮುನ್ನಡೆಸುತ್ತಿರುವಂತಹ Kaginele ಯ ಶ್ರೀ ರೇವಣ ಸಿದ್ದೇಶ್ವರ ಪೀಠದ ಮಹಾಸಂಸ್ಥಾನದ ಜಗದ್ಗುರುವಾಗಿ ನೆಲೆ ನಿಂತಿರುವಂತಹ ಪೂಜ್ಯ ಸ್ವಾಮೀಜಿಯವರಿಗೆ ಇಡೀ ಸಮಾಜ ನಮನ ಸಲ್ಲಿಸುತ್ತದೆ. ಬಂಧುಗಳೇ, ಪೂಜ್ಯ ಸ್ವಾಮೀಜಿಯವರು ನಾಡಿನ ಯುವ ಸಮೂಹವನ್ನು ಕೈಬೀಸಿ ಕರೆಯುತ್ತಿದ್ದಾರೆ. ಮಾರ್ಚ್ 28 Kaginele ಯ ಪುಣ್ಯಭೂಮಿಯಲ್ಲಿ ದೊಡ್ಡದಾದ ಯುವ ಸಮಾವೇಶವನ್ನು ಆಯೋಜಿಸಿದ್ದಾರೆ. ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಗುರುಭಕ್ತರೆಲ್ಲರೂ ಸೇರೋಣ, ಯುವ ಸಮಾವೇಶವನ್ನು ಯಶಸ್ವಿಗೊಳಿಸೋಣ. ಜೈ ಕನಕದಾಸ.